ಈಗ ವಿಶೇಷ ವಿವಾಹ ವಿವಾಹದ ವಿಚಾರವಾಗಿ ಮಾತಾಡೋಣ. ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರವರು ಅಂದರೆ ಕುಂಭರಾಶಿ, ಮೀನರಾಶಿ, ಮೇಷರಾಶಿಯವರಿಗೆ ವಿವಾಹ ಕಂಟಕಾದಿ ದೋಷಗಳು ಅಂತ ಕರಿತೇವೆ. ಈ ವರ್ಷ ನಿಮಗೆ ವಿವಾಹಾದಿ ಕಂಟಕ ದೋಷಗಳು ನಿಮಗೆ ಇದ್ದಾವೆ. ಈ ನೀವೇನು ಮಾಡಬೇಕು, ಪಿತೃಪಕ್ಷದಲ್ಲಿ ನೀವು ಎಷ್ಟೇ ಮಾಡಿದರೂ ಕೂಡ ಕ್ರಮಬದ್ಧವಾಗಿ ಮಾಡ್ತಕ್ಕಂಥ ಪಿತೃಶಾಂತಿಯನ್ನು ಮಾಡಿಸ್ಕೊಬೇಕು. ತರ್ಪಣಾದಿಗಳನ್ನು ಪಿತೃದೇವತೆಗೆ ಕೊಟ್ಟು ವಿವಾಹಕ್ಕೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮಾಡಿ. ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಸುಬ್ರಹ್ಮಣ್ಯನಿಗೆ ವಿವಾಹವನ್ನು ಮಾಡಿಸಿ. ಓಂ ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ Nrukesari Astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೇವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈಗ ವಿಶೇಷ ವಿವಾಹ ವಿವಾಹದ ವಿಚಾರವಾಗಿ ಮಾತಾಡೋಣ. ಕೆಲವ ಯಾರ್ಯಾರಿಗೆ ಈ ವರ್ಷದಲ್ಲಿ ಈ ವರ್ಷದಲ್ಲಿ ಹೇಳೋ ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಹೇಳೋದಾದರೆ ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರವರು ಅಂದರೆ ಕುಂಭರಾಶಿ, ಮೀನರಾಶಿ, ಮೇಷರಾಶಿಯವರಿಗೆ ವಿವಾಹ ಕಂಟಕಾದಿ ದೋಷಗಳು ಅಂತ ಕರಿತೇವೆ. ಈ ವರ್ಷ ನಿಮಗೆ ವಿವಾಹಾದಿ ಕಂಟಕ ದೋಷಗಳು ನಿಮಗೆ ಇದ್ದಾವೆ. ಇದರಿಂದ ನಿಮಗೆ ವಿವಾಹ ಅಡೆತಡೆಗಳಾಗ್ತಕ್ಕಂಥದ್ದು, ಎಷ್ಟೇ ಪ್ರಯತ್ನ ಮಾಡಿದ್ರೂ ನಮಗೆ ಹುಡುಗ ಹುಡುಗಿ ಸಿಗ್ತಾ ಇಲ್ಲ, ನಾವು ಎಲ್ಲ ಪೂಜೆ ಮಾಡಿದ್ದೀವಿ, ಅಶ್ವನು ಪಾರ್ವತಿ ಸ್ವಯಂವರ ಕೂಡ ಮಾಡಿದ್ದೇವೆ, ನಾರಾಯಣ ಬಲಿ ಮಾಡಿದ್ದೇವೆ, ಎಲ್ಲ ಏನೇನು ಮಾಡಬೇಕು ಎಲ್ಲವನ್ನು ಕುಂಭ ವಿವಾಹ ಎಲ್ಲವನ್ನು ಮಾಡಿದ್ದೇವೆ, ನಮಗಾದರೂ ವಿವಾಹಕ್ಕೆ ನಮಗೆ ಅನುಕೂಲ ಆಗ್ತಾ ಇಲ್ಲ ಅಂತ ಅಂದವರಿಗೆ ಈ ಸಿಂಪು ಚಿಕ್ಕದಾಗಿರ್ತಕ್ಕಂಥ ಪರಿಹಾರ. ವಿಶೇಷವಾಗಿ ಪಿತೃಪಕ್ಷಗಳು ಅಕ್ಟೋಬರ್ ತಿಂಗಳಲ್ಲಿ ಬರ್ತದೆ. ನೀವು ಎಷ್ಟೇ ಮಾಡಿದರೂ ಕೂಡ ಈ ಮಾಸ ಅಂತಕ್ಕಂಥದ್ದು ಪಿತೃಗಳಿಗೆ ಸಂಬಂಧವಾಗಿರ್ತಕ್ಕಂಥ ಮಾಸ ಅಂತ ಕರಿತೀವಿ. ವಿಶೇಷವಾಗಿ ವಿವಾಹಾದಿ ಸಂದರ್ಭ ಈ ರಾಶಿಯವರೆಗೆ, ಈ ನಕ್ಷತ್ರದವರೆಗೆ. ಈ ನೀವೇನು ಮಾಡಬೇಕು, ಪಿತೃಪಕ್ಷದಲ್ಲಿ ನೀವು ಎಷ್ಟೇ ಮಾಡಿದರೂ ಕೂಡ ಕ್ರಮಬದ್ಧವಾಗಿ ಮಾಡ್ತಕ್ಕಂಥ ಪಿತೃಶಾಂತಿಯನ್ನು ಮಾಡಿಸ್ಕೊಬೇಕು. ಕ್ರಮಬದ್ಧವಾಗಿ ಮಾಡ್ತಕ್ಕಂಥ ಪಿತೃಶಾಂತಿಯನ್ನು ಮಾಡ್ತಕ್ಕಂಥದ್ದು, ತರ್ಪಣಾದಿಗಳನ್ನು ಪಿತೃದೇವತೆಗೆ ಕೊಟ್ಟು ವಿವಾಹಕ್ಕೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮಾಡಿ, ವಿವಾಹಕ್ಕೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ. ಹಾಗೆ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರನ್ನು ಒಲ್ಲಿ ದೇವ ಸೇನಾ ಸಹಿತನಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಸುಬ್ರಹ್ಮಣ್ಯನಿಗೆ ವಿವಾಹವನ್ನು ಮಾಡಿಸಿ, ಅಂದರೆ ಸುಬ್ರಹ್ಮಣ್ಯಗೆ ವಿವಾಹವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ, ಭಗವಂತ ನನ್ನ ವಿವಾಹ ಕಂಟಕ ದೋಷಗಳಿದ್ದರೆ ಪರಿಹಾರ ಮಾಡು ಅಂತ ಹೇಳಿ ಸುಬ್ರಹ್ಮಣ್ಯನಿಗೆ ಮಾಡ್ತಕ್ಕ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗ್ತದೆ. ಶೀಘ್ರವಾಗಿ ಅನುರೂಪವಾಗಿರ್ತಕ್ಕಂಥ ವಧು ನಿಮಗೆ ಪ್ರಾಪ್ತಿಯಾಗ್ತದೆ. ಹಾಗೆ ವಿಶೇಷವಾಗಿ ಪಿತೃದೇವತೆಗಳನ್ನು ಸ್ಮರಣೆ ಮಾಡೋದ್ರಿಂದಲೂ ಕೂಡ ನಾವು ಸ್ವಾಮಿ ಮಾಡಿದ್ದೀವಿ ಅಂದರೂ ಕೂಡ ಈ ಮಾಡ್ತಕ್ಕಂಥ ಮಾಸದಲ್ಲಿ ಅಂದರೆ ಪಿತೃಗಳಿಗೇ ಇರ್ತಕ್ಕಂಥ ಮಾಸದಲ್ಲಿ ಮಾಡಿಸೋದ್ರಿಂದ ನಿಮಗೆ ಒಳ್ಳೆಯದಾಗ್ತದೆ, ಶುಭವಾಗ್ತದೆ. ಅತಿ ಹೆಚ್ಚಿನ ಬೇಗ ನಿಮಗೆ ವಧು ಪ್ರಾಪ್ತಿಯಾಗಿ ನೀವು ಕೂಡ ವಿವಾಹಸ್ಥರಾಗಿ ಆಗ್ತೀರಾ ಅಂತ ಹೇಳಲಾಗಿ ಒಳ್ಳೆಯದಾಗಲಿ, ಶುಭವಾಗಲಿ.